It is ಹ್ಞೂ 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 ಹ್ಞೂ
ನನಗಿಲ್ಲಿ ಒಂದು ಪ್ರಶ್ನೆ ಏನು ಬಂತು ಅಂದರೆ, ನೀವಾಗಲೇ ಒಂದು ಉಲ್ಲೇಖ ಮಾಡಿದ್ರಿ, ಚಿಕ್ಕ ವಯಸ್ಸಿಂದ ನಾವು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು, ಒಳ್ಳೆ ಸಂಪಾದನೆ ಮಾಡು, ಸಂಬಳ ತಗೋ, ಈ ಥರದ್ದೇ ಅಫರ್ಮೇಷನನ್ನು ಬೇರೆ ಕಮ್ಯುನಿಟಿ, ಉಳಿದ ಕಮ್ಯುನಿಟಿಯವರಿಗೆ ಹೇಳಿ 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 ಅದು ಬೃಹದಾಕಾರವಾಗಿ ಮೈಂಡಲ್ಲಿ ಬೆಳ್ಕೊಂಬಿಟ್ಟಿರುತ್ತೆ.
Exactly.
ಅಂದರೆ ಒಂದು ಮಗುವಿಂದ ಒಂದು ಇಪ್ಪತ್ತ್ಮೂರು ವರ್ಷಕ್ಕೆ ಅವನು ಕೆಲ್ಸಕ್ಕೆ ಹೋಗ್ತಾನೆ ಅನ್ನೋದಾದರೂ ಕೂಡ ಅಂದಾಜು ಅಷ್ಟು ವರ್ಷಗಳ ಕಾಲ ಒಂದು ಮಗುವಿನ ಮನಸ್ಸಲ್ಲಿ ಅದು ಬೇರೂರಿ ಅದು ಗಟ್ಟಿಯಾಗ್ಬಿಟ್ಟಿರುತ್ತೆ, ನಾನೊಂದು ಒಳ್ಳೆ ಕೆಲಸ ತಗೋಬೇಕು ಅಂತ. ಈಗ ನಿಮ್ಮ ಈ ಥರದ ಕೆಲವೊಂದು ವಿಚಾರಗಳನ್ನು ಕೇಳಿದಾಗ ಅದಕ್ಕೆ ಸ್ವಿಚ್ ಆಗೋದು ಅನ್ನೋದಿದೆಯಲ್ಲ, it takes ಟೈಮಾ ಅಥವಾ ಇಮಿಡಿಯೇಟ್ ಡಿಸಿಷನ್ನ, ಅದಕ್ಕೆ ಪ್ರಾಕ್ಟೀಸ್ ಬೇಕಾ?
Normally doesn't need anything madam, because ಎಲ್ಲವೂ ನಮ್ಮಲ್ಲಿರುತ್ತೆ, ಅದನ್ನು ಕಂಡುಕೋಬೇಕಷ್ಟೇ madam.
ಹ್ಞೂ ಹ್ಞೂ ಹ್ಞೂ
See, it doesn't matter. I mean, ಇಲ್ಲಿ ತನಕ ಏನು ಪ್ರೋಗ್ರಾಮ್ ಆಗಿದ್ದೀವೋ ಅದನ್ನೆಲ್ಲ ಅಳಿಸೋದಕ್ಕೆ ಹೆಚ್ಚು ಟೈಮ್ ತೆಗೆದುಕೊಳ್ಳೋದಿಲ್ಲ.
ಹ್ಞೂ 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 ಹ್ಞೂ
ನಾನು ನನಗೆ ಇದು ಇಲ್ಲಿ ತನಕ ಕಲಿಸ್ಕೊಟ್ಟಿದ್ದು ಅಥವಾ ಕಲ್ತಿರೋದು ತಪ್ಪು ಅಂತ ಗೊತ್ತಾದರೆ ಸಾಕು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಿ ಸ್ಕೂಲ್ಸು ಕಾಲೇಜಸಲ್ಲಿ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡೋದೇ ಇಲ್ಲ. ಏನಕ್ಕೋಸ್ಕರ ಮುಚ್ಚಿಟ್ಟಿದ್ದಾರೋ ನನಗೂ ಗೊತ್ತಿಲ್ಲ ಇನ್ನೂ.
ಹೌದೌದು. ಹ್ಞೂ
So I don't know. See see we learn L C M, H C M, I mean ಲಾಸ ಮಾಸಗಳು, ಪ್ರಮೇಯಗಳು, I mean ಅದೆಲ್ಲ ಹೇಳ್ಕೊಡ್ತಾರಲ್ವಾ.
correct. ಹೌದು. ಹ್ಞೂ
ದುಡ್ಡು ಹೇಗಪ್ಪ ಮಾಡೋದು? See, end of the day ಎಲ್ಲರೂ ಪ್ರೊಫೆಷನ್ ಲೈಫಿಗೆ ಬರಲಿ ಅಥವಾ ಬಿಸ್ನೆಸ್ ಮಾಡಲಿ, ಎಲ್ಲ ಮಾಡೋ ಅಂಥದ್ದು ಜೀವನಕ್ಕೆ ಬೇಕಾಗಿರೋ ದುಡ್ಡಲ್ವಾ?
ಹ್ಞೂ
ದುಡ್ಡನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿಲ್ವೇ?
ಹ್ಞೂ
ದುಡ್ಡನ್ನು ಹೋದ್ರೂ ಹೋಗಲಿ ಹೇಗಾದರೂ ಮಾಡ್ಕೊಳ್ಳಿ, ಮ್ಯಾನೇಜ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ಲಿಲ್ವೇ?
ನಿಜ.
ಅಲ್ಲ, ಲಕ್ಷ್ಮಿ ಹಬ್ಬ ಅಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ವರ್ಷಕ್ಕೊಂದ್ಸಲಿ, ಇದು ಲಕ್ಷ್ಮಿನೇ ತಾನೇ?
ಹ್ಞೂ ಅದನ್ನು ಸಾಲ ಮಾಡೇ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
<laughs> ಸೊ ಹಾಗಾಗಿ these are the qualities madam.
Right sir.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.